ಯಮ್ಮ ಯಮ್ಮ, ಗಂಗಿ ಎಲ್ಗೋದ್ಲಮ್ಮ, ಮನೆಗಿಲ್ವೇ?
ಎಲ್ಗೋದ್ಲಪ್ಪ ಯಾರಿಗ್ ಗೊತ್ತಪ್ಪ? ನೀನೇಂತಿ ಏನಾನ ಎಲ್ಗಾನ ಹೋಗ್ತೀನಿ ಅಂತ ಹೇಳಿ ನನ್ಗೇನ್ ಹೇಳೋಗ್ತಾಳೆ? ಹಾ, ಎಲ್ಗೋದ್ಲೋ ಏನೋ ಯಾರಿಗ್ ಗೊತ್ತು? ಹಾ, ಯಾಕೀಗ?
ಯಾಕೂ ಇಲ್ಲ ಕಣಮ್ಮ, ಕೂಲಿನ ಎಲ್ಗೋಗ್ಬೇಕು ಇವತ್ತು ಅಂತ ಕೇಳೋಣ ಅಂತನ. ಹಾ, ಮನೆಗಿಲ್ವೇನು? ಅಡ್ಗೆ ಮಾಡ್ಯವಳ ಅಲೇನೆ?
ಮಾಡಿರ್ಬೇಕೋ ಏನೋ, ಏನ್ ಸುಳ್ಗಾಡು, ನನ್ಗೇನ್ ಗೊತ್ತು? ಹಾ, ನನಗೆ ಪಕಡ ಬೋಂಡ ಎಲ್ಲ ತಿಮ್ಮಂಗಾಗೈತೆ ಕಣನಾಗ. ಹೋಟ್ಲಕ್ ಹೋಗಿ ಹಾ ಒಂದ ಐದು ರೂಪಾಯಿನವ ಬೋಂಡ ಪಕಡ ಎಲ್ಲ ಕಟ್ಟಿಸ್ಕೊಂಬತ್ತೀಯನ, ತಿಮ್ಮಂಗಾಗೈತಿ.
ಏ ಹೋಗಮ್ಮ, ದುಡ್ಡೆಲ್ಲ ಐತೆ ನಂತಾಗೆ. ಹಾ, ನಂತ ಒಂದು ರೂಪಾಯಿನೂ ದುಡ್ಡಿಲ್ಲ, ಎಲ್ಲ ನಾ ಗಂಗಿ ತಾಗೆ ಐತಿ ದುಡ್ಡು. ಹಾ, ನಿನಗೆ ಪಕಾಡ ಬೋಂಡ ಬೇಕು ಅಂತಂದ್ರೆ ಅವಳಿಗೆ ಏಳು ಕಡಲೆ ಹಿಟ್ಟು ತಂದು ಜಿ ತೀರನ ಮನೆಗೆ ಮಾಡ್ಕೊಡ್ತಾಳೆ ತಿಂಬಿವೆಂತಿ. ಹಾ, ಆ ಹೋಟ್ಲಾಗಳ ಅವು ಚೆನ್ನಾಗಿರಲ್ಲ ಏನಿಲ್ಲ, ಎಂತೆಂತ ಎಣ್ಣೆ ಕರ್ದಿರ್ತಾರೋ ಏನೋ.
ನೀನೇ ಅಂತಾನು ಗಂಡ್ಸು ಎಲ್ಲ ಅವಳ ಕೈ ಕೊಡ್ತೀಯಾ? ಅವಳು ಕರ್ದಿತ್ತಕ್ಕೆ ಕೂಲಿ ಹೋಗ್ತೀಯಲ್ಲೋ? ಹಾ, ನೀನು ಜೋಬ್ನಾಗೆ ಒಂದ್ ಐವತ್ತು ನೂರು ರೂಪಾಯಿನ ಇಕ್ಕೆಮಕ್ಕಾಗಲ್ಲ. ಹಾ, ನೀನು ಕೂಲಿ ಹೋಗ್ತೀಯ ಅವಳ ಜೊತೆಗೆ, ಎಲ್ಲನ ಅವಳ ಕೈ ಕೊಟ್ಟು ಸುಮ್ಮನಾಗ್ತೀಯಲ್ಲ.
ಏನ್ ಮಾಡೋದಮ್ಮ, ಅವಳು ಕೊಡಲ್ಲ. ಹಾ, ಕೊಟ್ರೆ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಷ್ಟೇ ನನಗೆ ಕೊಡೋದು, ನನಗೆ ಖರ್ಚಿಗೆ ಅಷ್ಟೇನೆ. ಈಗ ಈ ದುಡ್ಡಿಲ್ಲ ನಂತಾಗೆ, ಎಲ್ಲ ಖಾಲಿ ಆಗೋತ್ತು. ನಿನ್ನೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ಲು, ಅದು ಇಲ್ಲ, ಖಾಲಿ ಆಗೋತ್ತು. ಅಲ್ಲ, ಬೇದಿ ಆಗ್ತೈತಿ ಅಂತ ಹೇಳ್ತಿದ್ದೆ, ಈಗ ನೋಡಿದ್ರೆ ಪಕಡ ಬೋಂಡ ತಿಮ್ಮಂಗಾಗೈತಿ ಅಂತೀಯ. ಹಾ, ಬೇದಿ ಆಮೇಲೆ ಇನ್ನೂ ಸ್ಯಾನೆ ಆದಾತು, ಇನ್ನೂ ವಾಸಿ ಆಗಿಲ್ವೇ ನಿನಗೆ ಬೇದಿ? ಅಲ್ಲ, ಯೋಸ್ತಿಂದ ನಾನು ಬೇದಿ ಆಗ್ತೈತೆ ಬೇದಿ ಆಗ್ತೈತೆ ಸುಸ್ತಾಗುತ್ತೆ ಅಂತ ನಾ ಸುಮ್ಮನೆ ಕುಕ್ಕೊಂಡಿರ್ತೀಯ.
ಇಲ್ಲ ಇಲ್ಲ ಕಣನಾಗ, ಇನ್ನೂ ವಾಸಿ ಆಗಿಲ್ಲಪ್ಪ. ಯಮ್ಮ ನೋವು ನೋವು, ಅಪ್ಪ ದಿನಕ್ಕೆ ಒಂದ ಮೂರ್ ನಾಲ್ಕು ಸಲ ಹೋಗ್ತೀನಿ ಕಣೋ ಬೇದಿಗೆ. ಹ್ಞೂ ಯಪ್ಪ, ನಿಂತ್ಕೊಂಬಕ್ಕೂ ಆಗ್ತಿಲ್ಲ ನನಗೆ. ಅತ್ತೆ, ಅದೇ ಅಲ್ಲಿ ಇವ್ರಿಲ್ವೇ ಅಧ್ಯಕ್ಷರು ನಾಗಣ್ಣರು, ಅವರು ತೆಂಗಿನ ಗಿಡಕ್ಕೆ ನಾನು ಗೊಬ್ಬರ ಏರ್ಸವ್ರಂತೆ, ಗೊಬ್ಬರ ಒತ್ತಾಕ್ಬೇಕು ಬರ್ರಮ್ಮ ಅಂತ ಹೇಳಿ ಹೇಳೈತವ ಅಣ್ಣಯ್ಯ. ಹಾ ಬಾ ಹೋಗೋಣ. ಅಯ್ಯೋ ಗಂಗಿ, ನನಗಿನ್ನ ಬೇದಿ ಕಮ್ಮಿ ಆಗಿಲ್ಲ ಕಣೆ, ಸುಸ್ತಾಗ್ತೈತಿ. ಹಾ, ಅಂತದ್ರಾಗೆ ನನ್ನ ಕೂಲಿ ಕರಿತೀಯಲ್ಲಿ, ನಾನು ಹೆಂಗ್ ಬಂದು ಅಲ್ಲಿ ಒತ್ತಾಕನ ಗೊಬ್ಬರನ ಹೇಳು ಈ ಬಿಸ್ಲಾಗೆ? ಹಾ, ನೀನು ನಾಗನೇ ಹೋಗ್ರಿ, ನಾನು ಮಂತಾಗಿರ್ತೀನಿ. ಯಪ್ಪ, ನನಗೆ ನಿಂತ್ಕೊಂಬಕ್ಕೂ ಆಗ್ತಿಲ್ಲ ಕಣಿ. ಹ್ಞೂ, ಸುಸ್ತಾದಂಗೆ ಆಗ್ತೈತಿ. ಹಾ ಹಾ. ಅಲ್ಲ ಕಣತಿ, ಈಟೊತ್ತು ಘನವಾದಂಗೆ ನಿಂತ್ಕೊಂಡು ಮಾತಾಡ್ತಿದ್ದೆ. ಹಾ, ಈಗ ಕೂಲಿ ಹೋಗೋಣ ಬಾ ಗೊಬ್ಬರ ಒತ್ತಾಕಕ್ಕೆ ಅಂತ ಹೇಳಿರೆ ಸುಸ್ತಾಗುತ್ತೆ ಅಂತ ಹೇಳಿ ಅದೇ ಕುಕ್ಕಂತೀಯ? ಹಾ, ಏನ್ ನಾಟಕ ಮಾಡ್ತಾ ಇದೀಯೇನು? ಎಷ್ಟ್ ದಿನ ಅಂತ ಹಿಂಗೆ ಕುಕ್ಕೊಂಡಿರೋಣ ಅಂತಿದೀಯ? ಹಾ, ನೀನ್ ಹೇಳೋದೇನು ನಾನೇ ನಾಟಕ ಮಾಡ್ತಾ ಇದ್ದೀನಿ ಅಂತನಾ? ಬೇದಿ ಆಗ್ತೈತಿ ಅಂತ ಸುಮ್ ಸುಮ್ನೆ ಹೇಳ್ತಾ ಇದ್ದೀನಿ ಅನ್ಕೊಂಡಿದ್ದೀನಿ. ಹಾ, ಚೆನ್ನಾಗಿದ್ದಿದ್ರೆ ನಾನು ಬತ್ತಿದ್ದೆ. ಹಾ, ಸುಮ್ಮನೆ ಹೋಗತ್ ಕಲ್ತ್ಕ, ನನಗೆ ಚೆನ್ನಾಗಿಲ್ಲ, ನಾನು ಎಲ್ಗೂ ಬರಲ್ಲ, ಕೂಲಿನೂ ಬರಲ್ಲ, ಎಲ್ಗೂ ಬರಲ್ಲ. ಹಾ, ಕೂಲಿ ಬಂದ ಆಮೇಲೆ ಇನ್ನ ಸ್ಯಾನೆ ಚೆನ್ನಾಗಿಲ್ದಂಗಾದ್ರೆ ನಾನೇನ್ ಮಾಡೋಣ ಆಮೇಲೆ? ಹಾ, ಅಲ್ಲ, ನಿನ್ಗೆ ಬೇದಿ ಶುರುವಾಗಿ ಆ ಎಣ್ಣೆ ಕುಡ್ದು ಎಷ್ಟು ದಿನ ಆತು? ಒಂದು ವಾರದ ಮೇಲಾತು, ಇನ್ನ ಚೆನ್ನಾಗಿಲ್ಲ ಅಂತ ಹೇಳ್ತೀಯಲ್ಲತ್ತೆ. ಗಂಡವಾಗಿ ಪಂಡಿತಾಗೆ ಔಷಧಿನೂ ಕೊಡ್ಸಿದೀನಿ ನಾನು ದುಡ್ಡೆ ಕೊಟ್ಟು. ಹಂಗಂದ್ರು ನೀನು ಆ ಇನ್ನ ವಾಸಿ ಆಗಿಲ್ಲ ಇನ್ನ ವಾಸಿ ಆಗಿಲ್ಲ ಅಂತೀಯಲ್ಲ. ಇದ್ದಾಗೆ ಗೊತ್ತಾಗ್ತೈತೆ ನೀನ್ ನಾಟಕ ಮಾಡ್ತಾ ಇದೀಯಾ ಅಂತಾನ, ಕೂಲಿ ಬರ್ಬೇಕಾಗುತ್ತೆ ಅಂತಾನ.
ಅಯ್ಯೋ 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 ನಾಗ, ನಿನ್ ಹೆಂಡತಿ ಮಾತಾಡ್ತಿರೋದೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲೋ. ಅಮ್ಮ ಈಗ ಚೆನ್ನಾಗಿಲ್ಲ ಅಂತಂದ್ರು ನಿನ್ ಹೆಂಡತಿ ಕೂಲಿ ಹೋಗನ್ ಬಾ ಅಂತ ಕರಿತಾ ಇದ್ದಾಳೆ, ನೀನು ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲೋ ನಿನ್ ಹೆಂಡತಿನ ಬೈಯೋದ್ ಬಿಟ್ಟು. ಆ ನಾನ್ ಚೆನ್ನಾಗಿದ್ದಿದ್ರೆ ನಾನೇನ್ ಗೊತ್ತಿರ್ಲಿಲ್ವೇನೋ? ಆ ಲೇ ನಾಗ, ಈಟಿದ್ದನ್ನ ಈಟುದ್ದ ಮಾಡಿದೀನಿ. ಆ ಅಮ್ಮನ ಕಷ್ಟ ನಿಂಗೆ ಅರ್ಥ ಆಗಲ್ವೇನೋ? ಯಾಕೋ ನನ್ನ ಅಯ್ಯನಿಸ್ತಿರಲ್ಲೋ, ಇಬ್ರು ಸೇರ್ಕೊಂಡು ಮಾತಾಡೋ, ಹೇಳೋ ನಿನ್ ಹೆಂಡತಿಗೆ ನಮ್ಮಮ್ಮ ಎಲ್ಗೂ ಬರಲ್ಲ, ನೀನ್ ಒಬ್ಳೆ ಹೋಗು ಕೂಲಿನ ಅಂತನ. ಹ್ಞೂ ನೋಡು, ನಾನು ನಾಟಕ ಮಾಡ್ತಾ ಇದ್ದೀನಂತೆ, ನಾನು ನಾಟಕ ಆಡೋಳಂತೆ. ನೋಡೋ ನಿನ್ನ ಹೆಂಡ್ತಿನ ಹೆಂಗ್ ಅಂತಾಳೆ. ಹಾ ಸುಮ್ಮನೆ ನಿಂತಿದ್ಯಲ್ಲ ಕಲ್ ಬಂಡೆ ಇದ್ದಂಗೆ. ನಿಮ್ಮ ಅಮ್ಮ ಇನ್ನ ನಿನ್ನ ಹೆಂಡತಿ ಈಟಂತ ಬೈತಿದ್ರು. ಲೇ ನಾಗ,
ಗಂಗೆ, ನಮ್ಮ ಅಮ್ಮಗೆ ಚೆನ್ನಾಗಿಲ್ಲ, ಬೇದಿ ಯಾಕೆ ಸುಸ್ತಾಗ್ತೈತಿ ಅಂದ್ರೂ ಕೂಲಿ ಹೋಗನ್ ಬಾ ಅಂತ ಕರಿತಾ ಇದೀಯಾ? ಹಾಂ, ಯಾರನ್ನ ಕರೀತಾರ ಹಿಂಗೆ? ಅಲ್ಲ, ಚೆನ್ನಾಗಿ ನೋಡ್ಕೊಂತೀನಿ ನಿನ್ನು ನಿಮ್ಮ ಅಮ್ಮ ಇನ್ನು ಎಲ್ಲಾನು ಅಂತ ಹೇಳ್ದೆ ನಾನು ಮದುವೆ ಆಗ್ಬೇಕಾದ್ರೆ. ಹಿಂಗೆ ನಾನು ನೀನು ನೋಡ್ಕೊಂಬದು? ನಮ್ಮ ಅಮ್ಮಗೆ ಚೆನ್ನಾಗಿಲ್ಲ ಅಂತಂದ್ರೂ ಕೂಲಿ ಹೋಗನ್ ಬಾ ಅಂತ ಹೇಳ್ತಾ ಇದೀಯಾ? ನಡಿ, ನಾನು ನೀನು ಇಬ್ಬರೇ ಹೋಗೋಣ.
ದಿನ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಮತ್ತೀಗ ಬಿಟ್ಟು ಹೋಗಿದ್ದು ಕೂಲಿ ಕರ್ಕೊಂಡು ಹೋಗ್ದಂಗೆ ಚೆನ್ನಾಗಾಗ್ಲಿ ಹೋಗ ಕರ್ಕೊಂಡು ಹೋಗೋಣ ಅಂತಾನ. ಆದ್ರೆ ಇನ್ನ ಚೆನ್ನಾಗಾಗಂಗ್ ಕಾಣಿಸ್ತಾನೆ ಇಲ್ವಲ್ಲ ನಿಮ್ಮ ಅಮ್ಮಯ್ಯ. ಹಿಂಗೆ ನಾಟಕ ಮಾಡ್ಕೊಂಡು ಆ ಇನ್ನ ಎಷ್ಟ್ ದಿನ ಅಂತ ಕುಕ್ಕೊಂಡಿರೋಣಂತೈತಿ, ನಿನ್ಗೂ ಅರ್ಥ ಆಗ್ತಿಲ್ವಾ? ಒಂದ್ ವಾರದ ಮ್ಯಾಲ ಆತಲ್ಲ ಬೇದಿಯಾಗ ಶುರುವಾಗಿ ಇನ್ನ ವಾಸಿ ಆಗಿಲ್ವೇ? ನಾವು ಬಂದಾಗ ಮಾತ್ರನ ನಾಟಕ ಮಾಡುತ್ತೆ ಯಪ್ಪ ಯಮ್ಮ ಅಂತ ಹೇಳಿ. ನಾವಿಲ್ದೇ ಇದ್ದಾಗ ಹೆಂಗ್ ಕುಕ್ಕೊಂಡು ಮಾತಾಡುತ್ತೆ, ಅವ್ರು ಇವ್ರು ಮಾತಾಕ್ ಹೋಗುತ್ತೆ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತಿ. ಹಾ ಎಲ್ಲ ಹೇಳ್ತಾರೆ, ನೀವು ಕೂಲಿ ಹೋದಾಗ ನಿಮ್ಮ ಅತ್ತೆ ಮಂತ ಒಂದ್ ಕ್ಷಣ ಹೊತ್ತು ಇರಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ತಿರ್ತಾಳೆ ಅಂತಾನ. ಹಾ ಇದಾಗೆ ಗೊತ್ತಾಗ್ತೈತೆ ನಮ್ಮ ಅತ್ತೆಗೆ ಯಾವ ಬೇದಿನೂ ಇಲ್ಲ, ಈ ಸುಸ್ತೂನು ಇಲ್ಲ, ಸುಮ್ನೆ ಕೂಲಿ ಬರ್ಬೇಕಾಗುತ್ತೆ ಅಂತ ನಾಟಕ ಮಾಡ್ತಾ ಇರೋದು. ಅಯ್ಯೋ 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 ಅಯ್ಯೋ, ನೋಡ್ದೇನೋ ನಾಗ ನೀನ್ ಹೆಂಡತಿ ಹೆಂಗ್ ಬಾಯಿ ಬಡಿತಾ ಇದ್ದಾಳೆ. ನಾನು ಯಾರ ಮಂತಕ್ಕೂ ಹೋಗಿಲ್ಲ ಕಣೋ, ಇಲ್ಲೇ ಮನಿಕೊಂಡಿರ್ತೀನಿ. ನನ್ಗೆ ಎದ್ದು ಓಡಾಡಕ್ಕೂ ಆಗ್ತಿಲ್ಲ, ಹಂಗ್ ಸುಸ್ತಾಗ್ತೈತಿ. ಏನೋ ನೀರ್ ಕಡಿಕ್ ಹೋದಾಗ ಯಾರನ್ನ ಯಾರನ್ನ ಸಿಕ್ಕಿದ್ರೆ ಮಾತಾಡಿಸ್ತೀನಿ ಅಷ್ಟೇನೆ. ಅಷ್ಟ್ ಬಿಟ್ರೆ ನಾನು ಯಾರ ಮಂತಕ್ಕೂ ಹೋಗಿಲ್ಲ ಕಣೋ. ಯಾರೋ ಯಾವಳ ಸುಳ್ಳು ಹೇಳವಳೆ ನಿನ್ನ ಹೆಂಡತಿಗೆ, ಇಲ್ಲಾಂದ್ರೆ ಇವಳೆ ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದಾಳೆ. ನಾನು ಯಾರ ಮಂತಕ್ಕೂ ಹೋಗಿಲ್ಲ ಕಣೋ ನಾಗ. ಹ್ಮ್ ಸುಸ್ತಾಗ್ತೈತಿ, ಕುಕ್ಕಮಕ್ಕೂ ಆಗಲ್ಲ, ಯಾವಾಗ್ಲೂ ಮನಿ ಕಂಡಿರೋಣ ಅನ್ಸ್ತೈತಿ. ಹ್ಮ್ ಇದ್ಯಾಕ ಬೇದಿ ನಿಲ್ತಾನೆ ಇಲ್ಲ, ಪಂಡಿತಾಗ ಔಷಧಿ ತಿಂದ್ರು. ಹ್ಮ್ ಇದೆ ಅಂತ ಬೇದಿನೋ ಏನ್ ಕತ್ತಿ, ಸುಸ್ತು ಬೇರೆ ಆಗ್ತೈತಿ. ಇದ್ರಾಗೆ ನಾನ್ ಕೂಲಿ ಹೋಗ್ಬೇಕೇನೋ ನಾಗ. ಅಯ್ಯೋ ಅದ್ಯಾಕೆ ಸಾಕಮ್ಮ ಹಂಗ್ ಬಾಯಿ ಬಡ್ಕೊಂತ ಇದೀಯ? ಯಾಕೆ ಏನಾತಿ? ಹಾ ಯಾಕೆ ಇನ್ನ ಬೇದಿ ವಾಸಿ ಆಗಿಲ್ಲ ನಿನಗೆ? ಹಾ ಇಲ್ಲ ಕಣೆ ಭಾಗ್ಯಮ್ಮ, ವಾಸಿ ಆಗ್ತಾನೆ ಇಲ್ಲ. ಅದ್ ಯಾಕನ? ಹಾ ಏನ್ ಮಾಡೋದು, ನನಗೂ ಸುಸ್ತಾಗ್ತೈತಿ, ಓಡಾಡಕ್ಕೂ ಆಗಲ್ಲ. ಇಂಥ ಪರಿಸ್ಥಿತಿಗೆ ನನ್ ಸೊಸೆ ಗಂಗಿ ಇದ್ದಾಳಲ್ಲ, ಗಯ್ಯಾಳಿ ಗಂಗಿ, ಅವಳು ನನ್ನ ಕೂಲಿ ಕರಿತಾ ಇದ್ದಾಳೆ ನೋಡೆ ಭಾಗ್ಯಮ್ಮ, ಇದ್ ನ್ಯಾಯನೇನೆ? ಹಾ ಏ ಇಲ್ಲ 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 ಇಲ್ಲ, ಪಾಪ ಅನ್ಯಾಯ. ಏ ಗಂಗಿ, ಚೆನ್ನಾಗಿಲ್ದೇರ ಅತ್ತೆನ ಕೂಲಿ ಕರಿತೀಯ? ಹಾ ವಾಸಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಮ್ಮ. ನಿಮ್ಮ ಅತ್ತೆ ಬೇದಿ ಆಗ್ತೈತಂತೆ, ಒಂದು ಆರದಿಂದನ ಔಷಧಿ ಪೌಷ್ಟಿ ಕೊಡ್ಸಿದ್ದೋ ಇಲ್ವೋ? ಭಾಗ್ಯಕಯ್ಯ, ಇದು ನಿಜವಾದ ಕಾಯಿಲೆ ಆಗಿದ್ರೆ ತಾ ಔಷಧಿ ತಿಂದೇಡ್ಕೆನೆ ವಾಸಿ ಆಗೋದು. ನಾನು ಪಂಡಿತರ ಔಷಧಿನೂ ಕೊಡ್ಸಿದ್ದೆ. ಆದ್ರೆ ಏನ್ ಮಾಡ್ತೀಯ, ಇದು ನಾಟಕದ ಕಾಯಿಲೆ, ಅದಕ್ಕೆ ಮತ್ತೀಗ ವಾಸಿ ಆಗ್ತಿಲ್ಲ, ಕೂಲಿ ಬರ್ಬೇಕಾಗುತ್ತೆ ಅಂತ ನಾಟಕ ಮಾಡ್ತಾ ಐತೆ ನಮ್ಮ ಅತ್ತೆ. ನಾವಿದ್ದಾಗ ಮಾತ್ರ ಹಿಂಗ್ ನಾಟಕ ಮಾಡ್ತಾರೆ, ಚೆನ್ನಾಗಿಲ್ಲ ಮನಿ ಕೆಂತೀನಿ ಕುಕಂತೀನಿ ಅಂತನ. ನಾವಿಲ್ದೇ ಇದ್ದಾಗ ಊರೆಲ್ಲನ ಸುತ್ತಾಡ್ಕೊಂಡ್ ಬರುತ್ತಂತೆ, ನಮಗ್ ಗೊತ್ತೈತಿ ಚೆನ್ನಾಗಿ. ಹಾ.
ನೋಡೆ ಭಾಗ್ಯಮ್ಮ, ನಾನ್ ನಾಟಕ ಮಾಡ್ತೀನಂತೆ. ಹ್ಞೂ ಹೋಗಿ ಹೋಗಿ ನನ್ನ ಮಗ ಇಂಥವಳನ್ನ ಮದುವೆ ಮಾಡ್ಕೊಂಬಂದ, ನನ್ನ ಸಾಯಿಸ್ತಾಳೆ ಇವಳು. ಹ್ಞೂ ಕೂಲಿ ಕರ್ಕೊಂಡು ಹೋಗಿ ಸಾಯಿಸ್ಬೇಕು ಅಂತ ಮಾಡ್ಕೊಂಡೇವಳೆ ಅನ್ಸುತ್ತೆ ಸನಕ್ಕಿಲ್ದಿರೋ ನನ್ನ. ನೀನೇ ಹೇಳೆ ಭಾಗ್ಯಮ್ಮ. ಆಯ್ತಾಯ್ತು ಬಿಡೆ ಸಾಕಮ್ಮ, ನಾನು ಹೇಳ್ತೀನಿ ಅವಳಿಗೆ. ಗಂಗಿ, ನಿಮ್ಮ ಅತ್ತೆನ ಕರ್ಕೊಂಡು ಹೋಗ್ಬೇಡ ಕೂಲಿನ. ನಿಮ್ಮ ಅತ್ತಿಗೆ ಬೇದಿ ವಾಸಿ ಆಗ ತಕನ ಎಲ್ಗೂ ಕರ್ಕೊಂಡು ಹೋಗ್ಬೇಡ. ಬೇದಿ ವಾಸಿ ಆಗಕ್ಕೆ ನನ್ ತಗ ಒಂದು ಔಷಧಿ ಐತಿ, ಅದನ್ನ ನಿಮ್ಮ ಅತ್ತಿ ಕೊಟ್ರೆ ನೋಡ್ತಾ ಇರು, ಒಂದ್ ದಿನ ಅಲ್ಲ ಒಂದ್ ಗಂಟೆಗೆ ವಾಸಿಯಾಗಿ ಎದ್ದು ಓಡೋಗ್ತಾಳೆ ನಿಮ್ಮ ಅತ್ತೆ. ನನಗೆ ಬೇದಿನೂ ಇಲ್ಲ ಎಂಥದ್ದು ಇಲ್ಲ ಅಂತ ಹೇಳಿ ಅಂತ ಔಷಧಿ ಐತಿ ನಂತಾಗೆ ಕೊಡ್ತೀನಿ ಬಾ. ಆ ಒಂದ್ ಗಂಟೆಗೆ ಎದ್ದು ಓಡಾಡ ಅಂತ ಔಷಧಿನ? ಹಾ ಇದೇನಪ್ಪ ಇದು, ಅದೇನ್ ಕೊಡ್ತಾಳೋ ಏನೋ ಈ ಭಾಗ್ಯಮ್ಮ. ದೇವ್ರೇ, ಔಷಧಿ ನಿಂತಾಗೈತಿನಕ ಸರಿ ಕೊಡು, ಅದ್ ಏಟೆ ಖರ್ಚಾಗ್ಲಿ ನಮ್ಮ ಅತ್ತಿಗೆ ತಿನ್ಸನ. ಹಾ ಮೊದ್ಲು ಈ ಬೇದಿ ವಾಸಿ ಆಗ್ಬೇಕು, ನಾಟಕದ ಬೇದಿ. ಹಾ ಕೊಡು ಹೇಳ್ತೀನಿ. ಲೇ ಭಾಗ್ಯಮ್ಮ, ನನಗೆ ಏನು ಔಷಧಿ ಪೌಷ್ಧಿ ಏನೂನು ತಿಂದ್ರೂ ಇದು ವಾಸಿ ಆಗ್ತಿಲ್ಲ ಕಣೆ. ಹಾ ಮನೆಗೆ ಆರಾಮಾಗಿ ಕುಕ್ಕೊಂಡಿದ್ರೆ ಬೇದಿ ಸುಸ್ತು ಏನು ಆಗಲ್ಲ, ಆದ್ರೆ ಏನಾನ ಕೆಲಸ ಮಾಡಕ್ ಹೋದ್ರೆ ಕಣೆ ಬೇದಿ ಶುರುವಾಗುತ್ತೆ. ಹಾ ಅದಕ್ಕೆ ನಾನು ಎಲ್ಲೂ ಕೂಲಿ ಪಾಲಿ ಹೋಗಲ್ಲ. ಹಾ ಬಿಡು, ನೀನೇನು ಔಷಧಿ ಪೌಷ್ಧಿ ಕೊಡಕ್ಕೆ ಹೋಗ್ಬೇಡ ನೀನೇನು ಅಂತ ಔಷಧಿ ಏನು ಬೇಡ ನನಗೆ, ನನಗೇನು ಬೇಡ. ಯಾಕತ್ತೆ ಬೇಡ? ಅಲ್ಲ ಬೇದಿ ಆಗ್ತೈತೆ, ಸುಸ್ತಾಗ್ತೈತೆ, ಕೆಲಸ ಮಾಡಕ್ಕಾಗಲ್ಲ ಅಂತ ಹೇಳ್ತೀಯ, ಔಷಧಿ ಬೇರೆನೆ ಬೇಡ ಅಂತ ಹೇಳ್ತೀಯ. ಸುಮ್ಮನ ಅದ ಭಾಗ್ಯಕಾಯಿ ಅದೇನು ಔಷಧಿ ಕೊಡುತ್ತ ಅದನ್ನ ತಾಕ, ಒಂದ್ ಗಂಟೆಗೆ ವಾಸಿ ಆಗುತ್ತಂತೆ ಎಂತ ಕಾಯಿಲೆ ಆಗಿದ್ರು. ಹಾ ಹ್ಞೂ ಕಣೆ ಸಾಕಮ್ಮ, ಸುಮ್ಮನೆ ಇರು, ನೀನ್ ಎಷ್ಟು ದಿನ ಅಂತ ಹೇಳಿ ಹಿಂಗೆ ಬೇದಿ ಸುಸ್ತು ಅಂತ ಹೇಳಿ ಕುಕ್ಕೊಂಡಿರ್ತೀಯ ಹೇಳು. ಹಾ ಅದೇನು ಔಷಧಿನೇ ಭಾಗ್ಯಮ್ಮ? ಆ ಅದೇನು ಹೊಟ್ಟಿಗೆ ತಿಂಬೋದು ಅಥವಾ ಹಚ್ಕೊಂಬೋದು, ಮೈಗೆ ಹಚ್ಕೊಂಬೋದು ಏನದು? ಆ ಅದೇನು ಅಂತನಾ ಈಗಲೇ ಹೇಳಲ್ಲ ನಿನಗೆ. ಹಾ ತತ್ತೀನಲ್ಲ ಔಷಧಿನ, ಅವಾಗ ನಿನಗೆ ಗೊತ್ತಾಗುತ್ತೆ ಅದೇನು ಔಷಧಿ, ಅದ್ ಹೆಂಗ್ ವಾಸಿ ಮಾಡುತ್ತೆ ಅಂತನ ನಿನಗೆ ಗೊತ್ತಾಗುತ್ತೆ. ಯೋಚನೆ ಮಾಡ್ಬೇಡ, ಸುಮ್ಮನಿರು. ಹಾ ನೀನೇ ಹೇಳ್ತೀಯ ನನಗೆ ಯಾವ ಕಾಯಿಲೆನೂ ಇಲ್ಲ, ನಾನು ಕೂಲಿ ಹೋಗ್ತೀನಿ ಅಂತನ ಹೇಳ್ತೀಯ, ಹಂಗೆ ಏಳಂಗ್ ಮಾಡುತ್ತೆ ಆ ಔಷಧಿ. ಹಾ ಆ ಏಳಂಗ್ ಮಾಡುತ್ತಾ? ಅದ್ ಎಂತ ಔಷಧಿನಪ್ಪ, ಅದೇನ್ ಕೊಡ್ತಾಳೋ ಏನ್ ಕತ್ತಿಯೋ ದೇವ್ರೇ, ನನಗೆ ಈಗಲೇ ಭಯವಾಗ್ತೈತಲ್ಲಪ್ಪ ಈ ಭಾಗ್ಯಮ್ಮನ್ ಮಾತು ಕೇಳ್ತಿದ್ರೆ. ಹಾ ಸರಿ ಕಣ್ ಭಾಗ್ಯಕಯ್ಯ, ನಾ ಮತ್ತೆ ಕಾಯಿಲೆ ವಾಸಿ ಆಗಂಗ್ ಮಾಡಿ ಪುಣ್ಯ ಕಟ್ಕ. ಹಾ ನನ್ಗೆ ಯಾವ ಕಾಯಿಲೆನೂ ಇಲ್ಲ, ಎಲ್ಲ ಕೆಲಸನೂ ಮಾಡ್ತೀನಿ ನಾನು ಅಂತನ ಹೇಳ್ಬೇಕು ನಮ್ಮ ಅತ್ತೆ. ಹಾ ಅಂತ ಔಷಧಿ ಕೊಡು ಹೇಳ್ತೀನಿ, ಅದ್ ಎಂತದೇ ಆಗಿರ್ಲಿ ಹೇಳು. ಅದಕ್ಕೆ ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಾನು ಕೊಡ್ತೀನಿ. ಹಾ ಒಟ್ನಲ್ಲಿ ನಮ್ಮ ಅತ್ತೆ ಕೂಲಿ ಬರ್ಬೇಕಷ್ಟೇ ನನ್ನ ಜೊತೆಗೆ. ಹಾ ಎಷ್ಟು ದಿನ ಅಂತ ಹೇಳಿ ಹಿಂಗೆ ಕುಕ್ಕೊಂಡಿರ್ತಾರೆ. ಅಯ್ಯೋ ಅದಕ್ಕೆ ಏನು ಖರ್ಚಾಗಲ್ಲ ಕಣೇ ಗಂಗಿ, ನಾನು ಇದೀನಲ್ಲ, ನಾನೆಲ್ಲ ಸುಮ್ಮನಿರು ಮಾಡ್ತೀನಿ ವಾಸಿ ಆಗಂಗೆ. ಹಾ ಸಾಕಮ್ಮ, ಏನು ಯೋಚನೆ ಮಾಡ್ಬೇಡ, ವಾಸಿ ಆಗಂಗ್ ಮಾಡ್ತೀನಿ. ಹಾ ಬಾರೆ ಗಂಗಿ ನನ್ನ ಜೊತೆಗೆ ನೀನು. ಹ್ಞೂ ಸರಿ ನಡಿ ಭಾಗ್ಯಕಯ್ಯ, ಬರ್ತೀನಿ, ಅದೇ ಎಲ್ಲಿಗೆ ಬರ್ಬೇಕು. ಹಾ ಅಯ್ಯಯ್ಯೋ, ಇವಳು ಏನು ಔಷಧಿ ಕೊಡ್ತಾಳೋ, ಎಲ್ಲಿ ಕರ್ಕೊಂಡು ಹೋಗ್ತಾಳೋ, ಅದೇನೇನು ತುತ್ತಾಳೋ, ನನಗೇನು ಅವಸ್ಥೆ ಮಾಡ್ತಾರೋ ಏನೋ ಈ ಭಾಗ್ಯಮ್ಮನು ಈ ಗಂಗಿನೂ ಸೇರ್ಕೊಂಡು. ಏನಪ್ಪ ಮಾಡೋದೀಗ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.